Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಹೆಲ್ದಿ ಹಾಗೂ ಟೇಸ್ಟಿಯಾಗಿರುವಂಥ ಎರಡು ಥರದ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ಕೊನೆ ತನಕ ನೋಡಿ, ನಿಮಗೆ ತುಂಬ ಇನ್ಪುಟ್ ಸಿಗುತ್ತೆ ಇದರಲ್ಲಿ. ಈಗ ನಾನು ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಶೋ ಮಾಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ನ ಶೋ ಮಾಡ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಪಂಪ್ಕಿನ್ ಸೀಡ್ಸ್ನ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಒಣದ್ರಾಕ್ಷಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಡೇಟ್ಸ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ದೀನಿ, ಕಾಲು ಕಪ್ಪಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಕಾಲು ಕಪ್ಪಷ್ಟು ಸನ್ಫ್ಲವರ್ ಸೀಡ್ಸು, ಕಾಲು ಕಪ್ಪಷ್ಟು ವಾಲ್ನಟ್ ಹಾಗೆ ಕಾಲು ಕಪ್ಪಷ್ಟು ಪಿಸ್ತಾನ ತೊಗೊಂಡಿದ್ದೀನಿ. ಈಗ ನಾನು ನೆಕ್ಸ್ಟ್ ಪ್ರೊಸೀಜರ್ನ ತೋರಿಸ್ತಾ ಹೋಗ್ತಿದ್ದೀನಿ. ಕ್ಲೀನಾಗಿ ಒಂದು ಪಾತ್ರೆನ ವಾಶ್ ಮಾಡಿ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡ್ಕೋಬೇಕು. ಸ್ಟವ್ ಆನ್ ಮಾಡಿಕೊಂಡು ಮೀಡಿಯಮ್ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿನೂ ಇಡೋ ಹಾಗಿಲ್ಲ ಅಥವಾ ತೀರಾ ಕಡಿಮೆನೂ ಇಡೋ ಹಾಗಿಲ್ಲ. ನೀರೆಲ್ಲ ಪೂರ್ತಿ ಡ್ರೈ ಆದಮೇಲಿಂದ ಈಗ ನಾವು ಪ್ರೊಸೀಜರ್ ಏನಂದರೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಕಾಲು ಸ್ಪೂನಷ್ಟು ದೇಸಿ ಘೀ ತೊಗೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ಘೀ ಬಳಸ್ಕೋಬೋದು, ನಿಮ್ಮ ಫೇವ್ರೆಟ್ ಘೀನ ಬಳಸ್ಬೋದು. ಈಗ ನಾನಿಲ್ಲಿ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಈ ತುಪ್ಪ ಏನಕ್ಕೆ ಬಳಸ್ತಿದ್ದೀನಿ ಅಂದರೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಲ್ಲ, ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕಷ್ಟೇ. ಈಗ ಇಲ್ಲಿ ನಾನು ಆಲ್ಮಂಡ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನಾವು ಹುರ್ಕೊಂಡ್ರೆ ಸಾಕು. 10 ನಿಮಿಷಗಳ ಕಾಲ ಇದನ್ನು ಮೀಡಿಯಮ್ ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಓವರ್ ಉರಿನೂ ಇರೋ ಹಾಗಿಲ್ಲ, ತೀರಾ ಕಡಿಮೆನೂ ಇರೋ ಹಾಗಿಲ್ಲ. ಇದು ಗೋಲ್ಡನ್ ಬ್ರೌನ್ ಕಲರ್ ಆದರೆ ಸಾಕಾಗುತ್ತೆ. 10 ನಿಮಿಷಗಳ ಕಾಲನೇ ಇದನ್ನು ಹುರ್ಕೊಳ್ಳಿ, ಹೆಚ್ಚಿಗೆ ಹುರಿಬೇಡಿ. ಇದನ್ನು ಹುರಿತಾ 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 ನಿಮಗೊಂದು ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಘಮದಲ್ಲೇ ಗೊತ್ತಾಗುತ್ತೆ. ಈಗ ಇದು ಮ್ಯಾಕ್ಸಿಮಮ್ ಹುರಿದಾಗಿದೆ, ನಾನು ಕ್ಲೀನಾಗಿ ಇದನ್ನು ಫ್ರೈ ಮಾಡಿದ್ದೀನಿ. ಬಾದಾಮಿ ಕ್ಲೀನಾಗಿ ಫ್ರೈ ಆಗಿದ ಮೇಲಿಂದ ಇದಕ್ಕೆ ನಾವು ಕ್ಯಾಶ್ಯೂಸ್ ಆ್ಯಡ್ ಮಾಡ್ಕೊಳ್ಳೋಣ. ಕ್ಯಾಶ್ಯೂಸನ್ನು ಆ್ಯಡ್ ಮಾಡ್ತಾ ಇದ್ದೀನಲ್ಲ, ಇದನ್ನು ಜಾಸ್ತಿ 10 ನಿಮಿಷಗಳ ಕಾಲ ನಾವು ಇದನ್ನು ಹುರಿಯೋದು ಬೇಡ, 5 ನಿಮಿಷ ಹುರಿದ್ರೆ ಸಾಕಾಗುತ್ತೆ. ನೆನಪಲ್ಲಿ ಇಟ್ಕೊಳ್ಳಿ, ಬಾದಾಮಿ ಹುರಿದಾಗ ನಾವು ಹೈ ಫ್ಲೇಮಲ್ಲಿ ಇಟ್ಟಿದ್ವಿ, ಮೀಡಿಯಮ್ ಹೈ ಫ್ಲೇಮಲ್ಲಿ. ಗೋಡಂಬಿ ಹುರಿದಾಗ ಇದನ್ನು ಸಿಮ್ಮಲ್ಲಿ ಇಟ್ಕೋಬೇಕು, ಅಂದರೆ ತೀರಾ ಲೋ ಫ್ಲೇಮಲ್ಲಿ ಇರಬೇಕು. ಇಲ್ಲಾಂದರೆ ಗೋಡಂಬಿ ಜೊತೆಗೆ ಬಾದಾಮಿ ಕೂಡ ಫುಲ್ ಸೀದೋಗ್ಬಿಡುತ್ತೆ. ಇದನ್ನು ಯಾವ ರೀತಿ ಪ್ರೊಸೀಜರ್ ಹೇಳ್ಕೊಡ್ತಾ ಇದ್ದೀನಿ ಹಾಗೆ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ನೆಕ್ಸ್ಟ್ ಇದನ್ನು 5 ಮಿನಿಟ್ಸ್ ಫ್ರೈ ಮಾಡಿದ್ಮೇಲಿಂದ ವಾಲ್ನಟ್ಸು ಮತ್ತು ಇದಕ್ಕೆ ಪಿಸ್ತಾನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ 5 ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಹುರ್ಕೋಬೇಕಿದ್ದಿದ್ದು ಬಾದಾಮಿ ಅದನ್ನು ನೀಟಾಗಿ ಫ್ರೈ ಮಾಡಿದ್ದೀವಿ 10 ಮಿನಿಟ್ಸು. ಈಗ ಇದಕ್ಕೆ ಕಾಲು ಸ್ಪೂನಷ್ಟು ಘೀನ ಹಾಕ್ತಾಯಿದ್ದೀನಿ. ಮತ್ತು ತುಂಬ ರುಚಿಯಾಗಿ ಬರುತ್ತೆ ನಾವು ತುಪ್ಪ ಹಾಕಿದಷ್ಟು. ಮತ್ತು ಡ್ರೈ ಫ್ರೂಟ್ಸಿಗೆ ತುಪ್ಪನ ಹಾಕಿ ಮಾಡೋದ್ರಿಂದ ಅದು ಕ್ಲೀನಾಗಿ ಡೈಜೆಸ್ಟ್ ಕೂಡ ಆಗುತ್ತೆ ನಮಗೆ. ಅದಾದ ನಂತರ ನಾನು ಇದಕ್ಕೆ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಇದಿನ್ನೂ ಕಡಿಮೆ ಹುರಿಬೇಕು ನಾವು, 3 ನಿಮಿಷಗಳ ಕಾಲ ಹುರಿದ್ರೆ ಸಾಕಾಗುತ್ತೆ. ತುಂಬ ಜನ ಮನೆಯಲ್ಲಿ ಅಡುಗೆ ಮಾಡೋ ಆಸೆ ಇಟ್ಕೊಂಡಿರ್ತಾರೆ, ಹೊಸದಾಗಿ ಅಡುಗೆ ಕಲಿಯೋ ಆಸೆನೂ ಇಟ್ಕೊಂಡಿರ್ತಾರೆ. ಸೊ ಅವ್ರಿಗೆ ಹೆಲ್ಪ್ ಆಗುತ್ತಿದೆಲ್ಲ. ಪಂಪ್ಕಿನ್ ಸೀಡ್ಸ್ನ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಸ್ಟ್ 3 ಮಿನಿಟ್ಸ್ ಸೀಡ್ಸ್ನ ನಾವು ಫ್ರೈ ಮಾಡ್ಕೋಬೇಕಾದ್ರೆ 3 ಮಿನಿಟ್ಸ್ನಲ್ಲಿ ನೆನ್ಪಿಟ್ಕೊಂಡ್ರೆ ಸಾಕಾಗುತ್ತೆ. ಇದೆಲ್ಲದನ್ನು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಂಡಿದ್ದು. ಈಗ ನಾನು ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ.
ಫ್ಲೇಮ್ನ ಆಫ್ ಮಾಡಿದ ಮೇಲಿಂದ ನಾವು ಇದನ್ನು ಒಂದು ಪ್ಲೇಟ್ಗೆ, ಅಗಲವಾಗಿರುವಂಥ ಒಂದು ಪ್ಲೇಟ್ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ಕಂಪ್ಲೀಟ್ ತಣ್ಣಗಾಗಬೇಕು. ಸ್ಪ್ರೆಡ್ ತಟ್ಟೆ ಮೇಲೆ ಯಾಕೆ ಮಾಡಬೇಕಂದ್ರೆ ಬೇಗ ತಣ್ಣಗಾಗ್ಬಿಡುತ್ತೆ. ಸೊ ಈಗ ಇದನ್ನು ಸ್ಪ್ರೆಡ್ ಮಾಡಾಗಿದೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕ್ಲೀನಾಗಿ. ಡ್ರೈ ಫ್ರೂಟ್ಸ್ ಎಲ್ಲ ಯಾವ ರೀತಿ ಫ್ರೈ ಆಗಿದೆ ನಿಮಗೆ ಕಾಣ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ನೆಕ್ಸ್ಟ್ ಪ್ರೊಸೀಜರ್ನ ತೋರಿಸ್ಕೊಡ್ತೀನಿ. ಇನ್ನೊಂದು ಪ್ಯಾನ್ನ ತಗೊಂಡು ಒಂದು 1/4 ಸ್ಪೂನಷ್ಟು ಘೀನ ಬಳಸ್ತಾ ಇದ್ದೀನಿ. ಮತ್ತು ನೆನ್ಪಿಟ್ಕೊಳ್ಳಿ, ನಿಮ್ಮ ಇಷ್ಟವಾಗಿರುವಂಥ ಘೀನ ಬಳಸ್ಕೊಂಡ್ರು ಸಾಕು. ಈಗ ನಾನು ಫ್ಲೇಮ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಈ ಫ್ಲೇಮ್ನ ನಾವು ಸಿಮ್ಮಲ್ಲಿರಬೇಕು, ಅಂದರೆ ತೀರಾ ಲೋ ಫ್ಲೇಮಲ್ಲಿ. ಇದಕ್ಕೀಗ ನಾನು ಒಣದ್ರಾಕ್ಷಿನ ಆ್ಯಡ್ ಮಾಡ್ತಾ ಇದ್ದೀನಿ. ಒಣದ್ರಾಕ್ಷಿನ ಒಂದು 7 ನಿಮಿಷದ ಕಾಲ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ತಿರಬೇಕು, ಕೈ ಬಿಡದಂತೆ ಅದನ್ನು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ದ್ರಾಕ್ಷಿ ಬೇಗ ಸೀದೋಗುತ್ತೆ. ಸೊ ಕಲರು ಚೇಂಜ್ ಆಗ್ತಾ ಆಗ್ತಾ ಬರುತ್ತೆ. ನಾನು ಫಸ್ಟ್ ಇಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಚೂರು ಅಂದರೆ ಚೂರು ಅದು ಪ್ಲಂಪ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ಅಂದರೆ ಸ್ವಲ್ಪ ದಪ್ಪ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಚೂರು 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 ದಪ್ಪ ದಪ್ಪ ಆಗ್ತಾ ಇದೆ ದ್ರಾಕ್ಷಿ. ಕೈ ಬಿಡದಂತೆ ಹುರಿತಾ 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 ಜಾಸ್ತಿ ದಪ್ಪ ಆಗ್ತಾ ಬರುತ್ತೆ. ಮತ್ತು ಆ ಥರ ದಪ್ಪ ಆದ್ರೇ ಈ ಡ್ರೈ ಫ್ರೂಟ್ಸ್ ಲಡ್ಡುಗೆ ಟೇಸ್ಟ್ ಚೆನ್ನಾಗಿ ಬರೋದು. ಈಗ ನಾನಿಲ್ಲಿ ನಿಮಗೆ ತೋರಿಸಿದ್ದೀನಿ ದ್ರಾಕ್ಷಿ ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ. ಫ್ರೈ ಆದಮೇಲಿಂದ ನಾವಿಲ್ಲಿ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ನಾನೀಗ ಆಫ್ ಮಾಡ್ಕೊಂಡ್ಮೇಲಿಂದ ಒಂದು ಮಿಕ್ಸರ್ ಜಾರ್ಗೆ ನಾನು ಆಗಲೇ ತೋರಿಸಿದಷ್ಟು ಡೇಟ್ಸ್ನ ಆ್ಯಡ್ ಮಾಡಿಕೊಂಡು ಈಗ ಇದನ್ನು ಫೈನಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಈಗ ನಮ್ಮ ಡ್ರೈ ಫ್ರೂಟ್ಸ್ ಲಡ್ಡುಗೆ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗುವಂಥದ್ದೇ ಈ ಡೇಟ್ಸ್ ಪೇಸ್ಟು. ಇದನ್ನು ಕ್ಲೀನಾಗಿ ನಾನಿಲ್ಲಿ ಪೇಸ್ಟ್ ಮಾಡಿ ತಯಾರು ಮಾಡ್ಕೊಂಡಿದ್ದೀನಿ. ಈಗ ನಿಮಗೆ ಒಂದು ಫೋರ್ಕಿಂದ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ರೆಡಿಯಾಗಿದೆ ಪೇಸ್ಟ್ ಈಗ. ಇವಾಗ ಮತ್ತೆ ಇನ್ನೊಂದು ಪ್ಯಾನ್ನ ತೊಗೊಂಡು ನಾವು ಸ್ಟವ್ನ ಆನ್ ಮಾಡ್ಕೊತಾ ಇದ್ದೀನಿ. ಫ್ಲೇಮ್ನ ಆನ್ ಮಾಡಿದ್ದೀನಿ. ಈ ಫ್ಲೇಮು ಮೀಡಿಯಮ್ ಹೈ ಫ್ಲೇಮಲ್ಲಿರಬೇಕು. ಪ್ರತಿಯೊಂದನ್ನು ನಾನು ಮೆನ್ಷನ್ ಮಾಡಿನೇ ಹೇಳ್ತಾ ಇದ್ದೀನಿ, ಸೊ that ಎಲ್ರಿಗೂ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಆ ಡೇಟ್ಸ್ ಪೇಸ್ಟನ್ನು ತಯಾರು ಮಾಡ್ಕೊಂಡಿದ್ವಲ್ಲ, ಅದನ್ನು 5 ನಿಮಿಷಗಳ ಕಾಲ ನಾವು ಈ ಪ್ಯಾನ್ನಲ್ಲಿ ಫ್ರೈ ಮಾಡ್ಕೋಬೇಕು. ಆಗಲೇ ತುಪ್ಪ ಇತ್ತಲ್ಲ, ನಾನು ಫ್ರೈ ಮಾಡಿದ್ದೆ, ಮತ್ತು ಅದಕ್ಕಾಗಿ ತುಪ್ಪ ಹಾಕಿಲ್ಲ. ಅದೇ ಪಾತ್ರೆಯಲ್ಲಿ ನೀವು ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ. ಸೊ ಈಗ ಫ್ಲಿಪ್ ಮಾಡ್ತಾಯಿರಿ, ಅಂದರೆ ತಿರುಗಿಸ್ಕೊಳ್ತಾ ಇರಿ ಪೇಸ್ಟ್ನ. ತೀರಾ ಅದು ಸೀದೋಗೋ ಥರ ಮಾಡ್ಕೋಬಾರ್ದು, ಇದನ್ನು ಅಷ್ಟೇ ಕೈ ಬಿಡದಂತೆ ಮಾಡ್ತಾ ಇರಬೇಕು. ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಈ ಹದದಲ್ಲಿ ಪೇಸ್ಟ್ ರೆಡಿಯಾಗಿರಬೇಕು. ಇಲ್ಲಿ ಶೋ ಮಾಡ್ತಿದ್ದೀನಿ. ಈಗ ಡೇಟ್ಸ್ ಪೇಸ್ಟ್ ರೆಡಿಯಾಗಿದೆ. ನೆಕ್ಸ್ಟ್ ಪ್ರೊಸೀಜರ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀವಿ. ಈ ಟೈಮಲ್ಲಿ ನಾನು ಇದಕ್ಕೆ ನಾನು ಆಗಲೇ ಹುರಿದು ತಣ್ಣಗೆ ಮಾಡಿಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ನಟ್ಸ್ನೆಲ್ಲ ಮಿಕ್ಸ್ ಮಾಡಿ ಹಾಕಿ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿ ನಾನು ತಿರುಗಿಸ್ತಾನೆ ಇದ್ದೀನಿ ನೋಡಿ, ನೀವು ಗಮನಿಸ್ತಿರ್ಬೋದು ನಾನೆಲ್ಲೂ ಕೈ ಬಿಡದಂತೆ ತಿರುಗಿಸ್ತಾ ಇದ್ದೀನಿ. ಈ ಪೇಸ್ಟ್ ಜೊತೆಗೆ ಈ ಕಂಪ್ಲೀಟ್ ಡ್ರೈ ಫ್ರೂಟ್ಸ್ ನಟ್ಸ್ ಏನಿತ್ತು ಅದಷ್ಟು ಮಿಕ್ಸ್ ಆಗಬೇಕು. ಈಗ ಮಿಕ್ಸ್ ಆಗಿದೆ. ಈ ಒಂದಷ್ಟು ಸೀಡ್ಸ್ನ ನಾನಿಲ್ಲಿ ಆಪ್ಷನಲ್ಲಾಗಿ ತೋರಿಸ್ತಾ ಇದ್ದೀನಿ. ನನಗಿಷ್ಟ ಗಸಗಸೆ, ಹಾಗೆಯೇ ಸ್ವಲ್ಪ ಸೆಸಮೆ ಸೀಡ್ಸು ಅಂದರೆ ಎಳ್ಳು, ಮತ್ತು ಸ್ವಲ್ಪ ನಾನು ಬೆಲ್ಲದ ಪುಡಿ ಕೂಡ ತೊಗೊಂಡಿದ್ದೀನಿ. ಇದೆಲ್ಲ ಆಪ್ಷನಲ್ಲು, ನಿಮಗೆ ಇಷ್ಟ ಆದರೆ ನೀವು ಹಾಕೋಬೋದು. ನಂಗೆ ತುಂಬ ಇಷ್ಟ, ಹಾಗೆ ಮನೆಯಲ್ಲೂ ಇಷ್ಟಪಡ್ತಾರೆ. ಸೊ ಅದನ್ನು ಹಾಕಿ ಫ್ಲೇಮ್ ಆಫಲ್ಲಿರಲಿ, ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಕ್ಲೀನಾಗಿ ಮಿಕ್ಸ್ ಆದಮೇಲಿಂದ ನಾನು ತೋರಿಸ್ತಾ ಇದ್ದೀನಿ. ಈಗ ಅದನ್ನು ಇನ್ನೊಂದು ಸಲ ತಟ್ಟೆ ಮೇಲೆ ತೆಗೆದಿಟ್ಕೊಂಡಿದ್ದೀನಿ, ಯಾಕಂದರೆ ಈಗ ಉಂಡೆ ಕಟ್ಟೋದನ್ನ ನಾನು ತೋರಿಸ್ಕೊಡ್ತಿದ್ದೀನಿ.
ಇನ್ನೊಂದು ತಟ್ಟೆಗೆ ಸ್ವಲ್ಪ ಘೀನ ಹಾಕ್ಕೊಂಡು ಅದನ್ನು ಕೈಗೆ ತಗೋಬೇಕು. ಸ್ವಲ್ಪ ಸ್ವಲ್ಪ ತುಪ್ಪನ ಕೈಗೆ ಹಚ್ಕೊಂಡು ಕ್ಲೀನಾಗಿ ಕೈಗೆ ಸವರ್ಕೋಬೇಕು. ಹೀಗೆ ಸವರ್ಕೊಳ್ಳೋದ್ರಿಂದ ಬೆನಿಫಿಟ್ಸ್ ಏನಂದರೆ, ನಮ್ಮ ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ ಏನಿದೆ ಅದು ಕೈಗೆ ಅಂಟಲ್ಲ ಮತ್ತು ಸಲೀಸಾಗಿ ನಾವು ಉಂಡೆಗಳನ್ನ ಮಾಡ್ಕೋಬೋದು. ಸೊ ಈಗ ಒಂದು ಉಂಡೆ ಮಾಡಿ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ 7 ಉಂಡೆಗಳು ಇಲ್ಲಿ ತಯಾರಾಗಿದ್ದಾವೆ, ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ಥರ ಎರಡನೇ ಥರದ ಡ್ರೈ ಫ್ರೂಟ್ಸ್ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ನಮ್ಮದೆಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್ ಏನಿತ್ತು ಅದಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ತುಂಬ ಸ್ಮೂತಾಗಿ ಫೈನಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಈಗ ಟೋಟಲಾಗಿ ಗ್ರೈಂಡ್ ಆಗಿದೆ ನಟ್ಸ್ ಪೌಡರು, ನಿಮಗೆ ಇಲ್ಲಿ ಶೋ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಈಗ ಈ ನಟ್ಸ್ ಪೌಡರ್ ಇಲ್ಲಿ ರೆಡಿ ಆಗಿದೆ. ನಾನೊಂದು ತಟ್ಟೆಗೆ ಇದನ್ನು ಹಾಕಿ ಕ್ಲೀನಾಗಿ ಸ್ಪ್ರೆಡ್ ಮಾಡಿದ್ದೀನಿ. ಮತ್ತು ಒಂದು ಸ್ಪೂನ್ ಸಹಾಯದಿಂದ ಗಂಟಾಗಿರೋ ಥರ ಇರುತ್ತೆ, ಅದನ್ನು ಇಲ್ಲಿ ಕ್ಲೀನಾಗಿ ಬೀಟ್ ಮಾಡಿಕೊಂಡು ಇದನ್ನು ಬೆಲ್ಲದ ಪುಡಿ ಇರುತ್ತಲ್ಲ ಆ ಕನ್ಸಿಸ್ಟೆನ್ಸಿನಲ್ಲಿ ನಾವು ತಯಾರು ಮಾಡ್ಕೋಬೇಕು. ನಿಮಗೆ ಕಾಣಿಸ್ತಾ ಇದೆ ಇವಾಗ. ನಾನೀಗ ಇದನ್ನು ಉಂಡೆ ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮತ್ತು ಇದು ಸೇಮ್ ಪ್ರೊಸೀಜರೇ ಫಾಲೋ ಮಾಡಬೇಕು. ಒಂದು ಸ್ವಲ್ಪ ತುಪ್ಪನ ನಾನು ಎರಡು ಕೈಗೆ ಇಲ್ಲಿ ಸವರ್ಕೊಳ್ತಾ ಇದ್ದೀನಿ. ಎರಡು ಕೈಗೆ ನೀಟಾಗಿ ಸವರ್ಕೊಂಡ್ಮೇಲಿಂದ ಆಗಲೇ ಯಾವ ರೀತಿ ಇಲ್ಲಿ ನಟ್ಸ್ ಪೌಡರ್ನ ತೊಗೊಂಡಿದ್ದೆ ಅದೇ ಥರ ಈಗಲೂ ತೊಗೊಂಡು ಕ್ಲೀನಾಗಿ ಉಂಡೆ ಮಾಡಬೇಕು. ಇದು ಇನ್ನೂ ಈಸಿಯಾಗಿ ಉಂಡೆ ಆಗುತ್ತೆ, ಯಾಕಂದರೆ ಇದು ಪೂರ್ತಿ ನುಣ್ಣಗಾಗಿರುತ್ತಲ್ಲ, ಹಾಗಾಗಿ ಸಲೀಸಾಗಿ ಉಂಡೆಗಳಾಗುತ್ತೆ. ಈಗ ನಾನು ಇದನ್ನು ಏರ್ ಟೈಟ್ ಕಂಟೈನರ್ಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಹಾಕ್ಬಿಟ್ಟು ನಿಮಗೆ ಶೋ ಮಾಡಿದ್ದೀನಿ ನೋಡಿ, ಕ್ಲೀನಾಗಿ ರೆಡಿಯಾಗಿದೆ. ಇದನ್ನು ನಾವು ಫ್ರಿಜ್ಜಲ್ಲಿ 20 ದಿನದ ತನಕ ಸ್ಟೋರ್ ಮಾಡಿಕೊಂಡು ಎವ್ರಿಡೇ ಇಂಟೇಕ್ ಮಾಡ್ಬೋದು. ಇದು ಇನ್ನೂ ಈಸಿಯಾಗಿ ಡೈಜೆಷನ್ ಆಗುತ್ತೆ ನಮಗೆ. ಸೊ ಈಗ ನಮ್ಮ ಎಲ್ಲ ಡ್ರೈ ಫ್ರೂಟ್ಸ್ ಉಂಡೆಗಳು ಕೂಡ ತಯಾರಾಗಿದೆ.
ಈ ಡ್ರೈ ಫ್ರೂಟ್ಸ್ ಉಂಡೆ ಅಥವಾ ಡ್ರೈ ಫ್ರೂಟ್ಸ್ ಲಡ್ಡುನ ತಿನ್ನೋದ್ರಿಂದ ಕೆಲವೊಂದಿಷ್ಟು ಮುಖ್ಯವಾಗಿರುವಂಥ ಬೆನಿಫಿಟ್ಸ್ ನಮ್ಮ ಬಾಡಿಗೆ ಏನೇನು ಅಂತ ಶೇರ್ ಮಾಡ್ಕೊತೀನಿ ನಾನು. ಇದನ್ನು ನಾವು ಎವ್ರಿ ಡೇ ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ. ಹಾಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತಿರ್ತಾರೆ ಅವ್ರಿಗೆ ವೆಯ್ಟ್ ಲಾಸಿಗೂ ಹೆಲ್ಪ್ ಆಗುತ್ತೆ. ಹಾರ್ಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ಹೆಲ್ತ್ ಹಾಗೂ ಗಟ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಬೋನ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ಸ್ ನಮ್ಮ ಬಾಡಿಗೆ ಸಿಗುತ್ತೆ, ವಿಟಮಿನ್ ಇ ಸಿಗುತ್ತೆ. ಇದನ್ನು ತಿನ್ನೋದ್ರಿಂದ ನಮ್ಮ ಬಾಡಿಗೆ ನ್ಯೂಟ್ರಿಷನ್ ಎವ್ರಿಡೇ ಎನ್ಶ್ಯೂರ್ ಆಗುತ್ತೆ. ಹಾಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಮ್ಮ ಸ್ಕಿನ್ ಏನಾದರೂ ಫೇಸಲ್ಲಿ ಏಜಿಂಗ್ ಸೈನ್ಸ್ ಏನಾದರೂ ಸ್ಟಾರ್ಟ್ ಆಗಿದ್ದರೆ ಅದು ಕೂಡ ರೆಡ್ಯೂಸ್ ಆಗುತ್ತೆ. ತುಂಬ ಜನ ಹೆಣ್ಮಕ್ಳಿಗೆ ಮನೆಯಲ್ಲಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿ ಸರ್ವ್ ಮಾಡಬೇಕು ಅಂತ ಆಸೆ ಇರುತ್ತೆ. ನನ್ನ ವಿಡಿಯೋಸ್ ಅವರೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ನನ್ನ ವಿಡಿಯೋಸ್ ಈವನ್ ಬಿಗಿನರ್ಸಿಗೂ ಕೂಡ ಈಸಿಯಾಗಿ ಅರ್ಥ ಆಗೋ ಹಾಗೆ ತುಂಬ ಸಿಂಪಲಾಗಿ ಮಾಡೋದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much to one and all.